ಜಾಸ್ತಿ ಇರುತ್ತೆ. ಆದ್ರೆ ತಾಯಿ ಅದಕ್ಕೆ ಒಪ್ಕೊಂತ ಇರ್ಲಿಲ್ಲ. ಈ ಬಗ್ಗೆ ಒಂದು ಸಣ್ಣ ಕಥೆ ಕೂಡ ಇದೆ. ಅವರು ಹೊಳೆಯಲ್ಲಿ ಸ್ನಾನಕ್ಕೆ ಇಳಿದಾಗ ಮೊಸಳೆ ಕಾಲನ್ನು ಹಿಡಿದು. ಆಗ ಕೊನೆಯ ಹೊತ್ತಿಗೆ ಸನ್ಯಾಸ ಸ್ವೀಕರಿಸಲು ಅಲ್ಲಿಯೇ ಇದ್ದ ತಾಯಿ ಒಪ್ಪಿಕೊಂಡ ಮೇಲೆ ಸ್ವಯಂ ಸನ್ಯಾಸ ಸ್ವೀಕರಿಸಲು ಮೊಸಳೆ ಕಾಲು ಬಿಟ್ಟಿತು. ಅನಂತರ ಇವರು ಗುರುವನ್ನು ಅರಸುತ್ತಾ ಉತ್ತರ ಕಡೆ ಹೊರಡ್ತಾರೆ. ಅಂದ್ರೆ ನಮ್ಮ ಭಾರತದ ನಾರ್ತ್ ಸೈಡ್ ಅಂತ ಹೇಳುದು. ಸನ್ಯಾಸ ಸ್ವೀಕರಿಸಿದ ಶಂಕರರು ತಮಗೆ ತಕ್ಕ ಗುರುಗಳನ್ನು ಅರಸುತ್ತಾ ಉತ್ತರದ ನರ್ಮದಾ ನದಿಯ ತಡದಲ್ಲಿದ್ದ ಗೋವಿಂದ ಭಗವತ್ಪಾದರನ್ನು ಕಂಡು ನೋಡ್ತಾರೆ. ಅಂದ್ರೆ ಇವರೇ ಇಷ್ಟು ಜ್ಞಾನ, ಇವ್ರಿಗೆ ಗುರುಗಳಾಗ್ಬೇಕು ಅಂದ್ರೆ ಅವರು ಎಷ್ಟು ಜ್ಞಾನ ಇರಬೇಕು. ಅವರು ಇವರ ಪರಿಚಯ ಕೇಳಲು ಅದ್ವೈತ ತತ್ವಾರ್ಥವಿರುವ ಶ್ಲೋಕದಲ್ಲಿ ಶಂಕರರು ಉತ್ತರಿಸಿ ನಮಸ್ಕರಿಸ್ತಾರೆ. ಅವರು ಅದ್ವೈತ ಸಿದ್ಧಾಂತವನ್ನು ಬರೆದಿದ್ದಾರೆ. ಅದನ್ನೇ ವಿಸ್ತರಿಸಿ ಬ್ರಹ್ಮಸೂತ್ರಕ್ಕೆ ಭಾಷ್ಯವನ್ನು ಬರೆಯಲು ಭಗವತ್ಪಾದರು ತಮ್ಮಲ್ಲಿ ಅಭ್ಯಾಸ ಮಾಡಿ ಮುಗಿದ ಅನಂತರ ಶಂಕರರಿಗೆ ಹೇಳ್ತಾರೆ. ಶಂಕರರು ಒಪ್ಪಿಕೊಂಡು ಕಾಶಿಗೆ ಹೊರಡ್ತಾರೆ. ಅಂದ್ರೆ ಅದ್ವೈತ ಸಿದ್ಧಾಂತವನ್ನು ನಾನು ಮುಂದಕ್ಕೆ ತಗೊಂಡು ಹೋಗ್ತೀನಿ, ನಾನು ಬರೀತೀನಿ ಅಂತ ಅದ್ರ ಬಗ್ಗೆ ಅವರು ಓಕೆ ಅಂತ ಹೇಳಿಬಿಟ್ಟು ಕಾಶಿಗೆ ಹೊರಡ್ತಾರೆ. ಅದ್ವೈತ ಸಿದ್ಧಾಂತದ ಪ್ರತಿಪಾದನೆಗೆ ಇವರ ಮುಖ್ಯ ಉದ್ದೇಶ, ಇವರ ಉದ್ದೇಶ ಏನು ಅಂದ್ರೆ ಅದ್ವೈತ ಸಿದ್ಧಾಂತ. ಇವರು ಕಾಶಿಯಲ್ಲಿ ವಿಶ್ವೇಶ್ವರ ದೇವಾಲಯಕ್ಕೆ ಹೋಗುವಾಗ ನಡೆದ ಒಂದು ಕತೆ, ಸಣ್ಣ ಕಥೆ ಇದು ಕೂಡ ತುಂಬಾ ಚೆನ್ನಾಗಿದೆ. ಒಬ್ಬ ಅಸ್ಪೃಶ್ಯ ಅಂದ್ರೆ ಅನ್ಟಚಬಲ್ ಅಂತಾರಲ್ವಾ, ಅದು ಹೇಳ್ಬಾರ್ದು ಆಕ್ಚುಲಿ, ಆದ್ರೆ ಆ ಕಾಲದಲ್ಲೂ ನೋಡಿ ಹೇಗಿರುತ್ತೆ ಅನ್ನೋದು ತಿಳಿಯಬೇಕು ಅನ್ನೋದು ಒಂದು ಉದ್ದೇಶ ಅಷ್ಟೇ. ಒಬ್ಬ ಅಸ್ಪೃಶ್ಯ ಚಾಂಡಾಲ ಯತಿಯು ದಾರಿಯಲ್ಲಿ ಎದುರಿಗೆ ಬರಲು ಅವನಿಗೆ ಪಕ್ಕಕ್ಕೆ ಸರಿಯಲು ಹೇಳ್ತಾರೆ. ಅವನು ಕೇಳ್ತಾನಂತೆ ತಕ್ಷಣ, ನೀನ್ ಹೇಳಿದ್ದು ಯಾರಿಗೆ ಅಂದ್ರೆ ನನ್ನ ಪಕ್ಕಕ್ಕೆ ಸರಿಯಲ್ಲ ಅಂತ ನೀನ್ ಹೇಳ್ತಾ ಇದ್ರಲ್ವಾ, ನೀನ್ ಹೇಳಿದ್ದು ಯಾರಿಗೆ? ನನಗ ಅಂದ್ರೆ ದೇಹಕ್ಕ ಅಥವಾ ನನ್ನ ಒಳಗೆ ಇರುವ ಆತ್ಮಕ್ಕ ಅಂತ ಕೇಳ್ತಾರೆ. ಅವಾಗ ಶಂಕರರೇ ಅಂದ್ರೆ ಆದಿಶಂಕರರೇ ಒಂದು ನಿಮಿಷ ಯೋಚನೆ ಮಾಡಿಕೊಂಡು ಮನಸ್ಸಿನಲ್ಲಿ, ಹೌದಲ್ವಾ, ಎಷ್ಟು ಒಳ್ಳೆ ಪ್ರಶ್ನೆ ಕೇಳಿದ್ದಾರೆ ನೀನು ಅಂತ ಯೋಚನೆ ಮಾಡಿ ಅವನೇ ತನ್ನನ್ನ ಪರೀಕ್ಷಿಸಲು ಬಂದ ಪರಶಿವ ಎಂದು ಅರಿತು ಅವನಿಗೆ ಕೈ ಮುಗಿದು 5 ಶ್ಲೋಕಗಳಿಂದ ಸ್ತುತಿಸ್ತಾರೆ. ಅದು ಮನೀಷ ಪಂಚಕಂ ಎಂದು ಪ್ರಸಿದ್ಧಿಯಾಗಿದೆ. ಅಲ್ಲಿಂದ ಬದರಿಗೆ ಹೋಗಿ ಅಲ್ಲಿ ತಮ್ಮ ಪ್ರಸಿದ್ಧವಾದ ಭಾಷೆಗಳನ್ನು ಬರೀತಾರೆ, ಬ್ರಹ್ಮಸೂತ್ರವನ್ನು ಬರೀತಾರೆ, ಶ್ರೀಶೈಲದಲ್ಲಿ ಶಿವಾನಂದ ಲಹರಿಯನ್ನು ಬರೀತಾರೆ, ಗೋಕರ್ಣಕ್ಕೆ ಹರಿಶಂಕರ ದೇವಾಲಯವನ್ನು ಸಂದರ್ಶಿಸುತ್ತಾರೆ, ಕೊಲ್ಲೂರು ಮೂಕಾಂಬಿಕೆಯನ್ನು ಹೋಗ್ತಾರೆ.